ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಕಾರ್ತಿಕ ಪುರಾಣ ಅಧ್ಯಾಯ ಐದು. ಇಲಿ ಮತ್ತು ಕಿರಾತಕನಿಗೆ ಮೋಕ್ಷ. ವಸಿಷ್ಠ ಮುನಿ ಕಾರ್ತಿಕ ಮಾಸದ ಕಥೆಗಳನ್ನು ಹೇಳುತ್ತಿದ್ದರು. ಜನಕ ಮಹಾರಾಜನಿಗೆ ಅತ್ಯಂತ ಉತ್ಸಾಹ ಉಂಟಾಗುತ್ತಿತ್ತು. ರಾಜನ ಸಂಭ್ರಮ ಸಂಭ್ರಮವನ್ನು ಕಂಡು ವಸಿಷ್ಠ ಮುನಿ ಇನ್ನಷ್ಟು ಕಥೆಗಳನ್ನು ಕಾರ್ತಿಕ ಮಾಸದ ಬಗ್ಗೆ ಹೇಳಲು ಅನುವಾದನು. ಸಜ್ಜನರ ಸಂಘ ಮನುಷ್ಯನಿಗೆ ಬೇಕು. ವಸಿಷ್ಠ ಮುನಿಗಳು ಕಾರ್ತಿಕ ಮಾಸದಲ್ಲಿ ಶ್ರೀ ಕೃಷ್ಣನಿಂದ ಉಪದೇಶಿಸಲ್ಪಟ್ಟ ಭಗವದ್ಗೀತೆಯ ಬಗ್ಗೆ ವಿವರಣೆ ನೀಡಿದರು. ಮಹಾರಾಜ, ಕಾರ್ತಿಕ ಮಾಸದಲ್ಲಿ ಭಾರತೀಯರ ಮಹಾಕಾವ್ಯ ಭಗವದ್ಗೀತೆಯನ್ನು ಪಾರಾಯಣ ಮಾಡೋದು ಸೂಕ್ತ. ಗೀತೆಯ ಪಠಣ ಮಾಡುವುದರಿಂದ ಮನುಷ್ಯ ತಾನು ಮಾಡಿದ ಪಾಪಗಳಿಂದ ಮುಕ್ತನಾಗಬಹುದು. ಇಡೀ ಗೀತೆಯನ್ನು ಪಾರಾಯಣ ಮಾಡಲು ಆಗದಿದ್ದರೆ ವಿಭೂತಿಯೋಗ, ವಿಶ್ವರೂಪ ದರ್ಶನದ ಅಧ್ಯಾಯಗಳನ್ನು ಪಠಣ ಮಾಡಿದರೂ ಸಾಕು. ಅಂತಹ ಭಕ್ತರು ವಿಷ್ಣುವಿನ ಸಾನ್ನಿಧ್ಯವನ್ನು ಗಳಿಸಿಕೊಳ್ಳಬಹುದು. ಅಕಸ್ಮಾತ್ ಗೀತೆಯನ್ನು ಹೇಳಿದಷ್ಟು ಪಠಣ ಮಾಡಿದ್ದರೆ ಪರವಾಗಿಲ್ಲ. ಒಂದು ಶ್ಲೋಕ ಅಥವಾ ಪಾದವನ್ನು ಭಕ್ತಿಯಿಂದ ಪಠಣ ಮಾಡಿ ಮಾನವ ಕುಲದಲ್ಲಿ ಹುಟ್ಟಿ ಮಾಡಿದ ಪಾಪಗಳಿಂದ ಮುಕ್ತಿ ಪಡೆದು ಮೋಕ್ಷ ಗಳಿಸಿಕೊಳ್ಳಬಹುದು. ನಾರಾಯಣನಿಗೆ ಪುಷ್ಪಗಳು ಎಂದರೆ ಅಪಾರ ಪ್ರೀತಿ. ಅವನ ಕರದಲ್ಲಿ ಪುಷ್ಪ ಹಿಡಿದಿರುತ್ತಾನೆ. ಕಾರ್ತಿಕ ಮಾಸದಲ್ಲಿ ಅಂತಹ ಪುಷ್ಪಗಳನ್ನು ಮಾಲೆ ಮಾಡಿ ಹರಿಗೆ ಸಮರ್ಪಣೆ ಮಾಡಿ ಆಗ ಹರಿಗೆ ಸಮರ್ಪಣೆ ಮಾಡಿ ಆಗ ನಿಮಗೆ ಸಕಲ ಲೋಕಗಳ ಪುಣ್ಯ ಲಭಿಸುತ್ತದೆ. ಕಾರ್ತಿಕ ಮಾಸ ಮತ್ತು ನೆಲ್ಲಿಕಾಯಿ ಎಂದರೆ ವಿಷ್ಣುವಿಗೆ ಶಿವನಿಗೆ ಅಕ್ಕರೆ ಪ್ರೀತಿ. ಕಾರ್ತಿಕ ಮಾಸದಲ್ಲಿ ಬ್ರಾಹ್ಮಣನು ನೆಲ್ಲಿಕಾಯಿ ಮರದ ನೆರಳಿನಲ್ಲಿ ಕುಳಿತು ಭಗವಂತನ ನಾಮಸ್ಮರಣೆ ಮಾಡಿದರೆ ಒಳಿತು. ಬ್ರಾಹ್ಮಣನಿಗೆ ದಾನ ಧರ್ಮಗಳನ್ನು ಮಾಡಬೇಕು. ವನಭೋಜನ ಮಾಡುವ ಸಮಯದಲ್ಲಿ ಚಂಡಾಲರು ನೀಚರ ದರ್ಶನ ಮಾಡಿದರೂ ಪಾಪಗಳು ನಮ್ಮನ್ನು ಆವರಿಸಿಕೊಳ್ಳುವುದಿಲ್ಲ. ಕಾರ್ತೀಕ ಮಾಸದಲ್ಲಿ ನೆಲ್ಲಿಕಾಯಿ ಮರದ ಕೆಳಗೆ ಕುಳಿತು ಸತ್ಸಂಗ, ವನಭೋಜನ, ಪಿತೃಗಳಿಗೆ ತರ್ಪಣ ಮಾಡಿದರೆ ಯಾವ ದೋಷವೂ ನಮ್ಮನ್ನು ಕಾಡುವುದಿಲ್ಲ. ಜನಕ ಮಹಾರಾಜ, ಬಹಳ ಹಿಂದೆ ಬ್ರಾಹ್ಮಣ ಕುಮಾರ ಕಾರ್ತೀಕ ಮಾಸದ ವ್ರತ ಆಚರಿಸಿ ಅನೇಕ ಪಾಪಗಳಿಂದ ಮುಕ್ತನಾದ ಕಥೆಯನ್ನು ಹೇಳುವೆನು. ಅವನು ತನ್ನ ಸಕಲ ಪಾಪಕೃತ್ಯಗಳಿಂದ ಮುಕ್ತನಾಗಿದ್ದು ಹೇಗೆ ಎನ್ನುವುದನ್ನು ಹೇಳುವೆ, ಕೇಳು.
ವಸಿಷ್ಠ ಮುನಿಗಳ ಮಾತುಗಳನ್ನು ಕೇಳಿ ಜನಕ ಮಹಾರಾಜರು ಅತ್ಯಂತ ಕುತೂಹಲ ಭರಿತರಾದರು. ಅವರು ಆತುರದಿಂದ ಮುನಿಗಳನ್ನು ಕುರಿತು ಕೇಳಿದರು, ಮುನಿಗಳೇ, ನಾನು ಬ್ರಾಹ್ಮಣ ಕುಮಾರ ಕಥೆಯನ್ನು ಕೇಳಲು ಉತ್ಸುಕನಾಗಿರುವೆ. ದಯಮಾಡಿ ಅವನು ಪಾಪಗಳಿಂದ ಮುಕ್ತನಾದ ಕಥೆ ತಿಳಿಸಿ ಹೇಳಿ. ವಸಿಷ್ಠ ಮುನಿಗಳು ಜನಕರಾಜನಿಗೆ ಕತೆ ಹೇಳಲು ಪ್ರಾರಂಭಿಸಿದರು. ಕಾವೇರಿ ನದಿ ತೀರದಲ್ಲಿ ಒಂದು ಪುಟ್ಟ ಗ್ರಾಮದಲ್ಲಿ ಒಬ್ಬ ಉತ್ತಮ ಗುಣಗಳ ಗುಣಗಳ ಬ್ರಾಹ್ಮಣ ವಾಸವಾಗಿದ್ದನು. ಅವನ ಹೆಸರು ಸುಗುಣ ಶರ್ಮ. ಅವನು ತನ್ನ ಸುಗುಣಗಳಿಂದ ಇಡೀ ಊರಿನ ಜನರ ಜನರಿಂದ ಒಳ್ಳೆಯ ವ್ಯಕ್ತಿ ಎಂಬ ಕೀರ್ತಿಗೆ ಪಾತ್ರನಾಗಿದ್ದನು. ಅವನು ಸಕಲ ವೇದ ಪಾರಂಗತ, ದೇವತಾರ್ಚನೆ, ಕಷ್ಟದಲ್ಲಿ ಇರುವ ವ್ಯಕ್ತಿಗಳಿಗೆ ತನ್ನ ಕೈಲಾದಷ್ಟು ಸಹಾಯ ಮಾಡುತ್ತಾ ಸಂತೃಪ್ತಿಯಿಂದ ಜೀವಿಸಿದ್ದನು. ಅವನಿಗೆ ಒಬ್ಬ ಮಗ. ಅವನು ಅತ್ಯಂತ ದುರ್ನಡತೆಯ ವ್ಯಕ್ತಿ. ಅವನು ಸದಾಕಾಲ ಕೆಟ್ಟ ಕೆಲಸಗಳನ್ನು ಮಾಡುತ್ತಾ ತನ್ನ ಸಮಯ ಕಳೆಯುತ್ತಿದ್ದನು. ಅವನು ಮಾಡದ ಪಾಪಗಳು ಇರಲಿಲ್ಲ. ಬ್ರಾಹ್ಮಣ ಕುಲಕ್ಕೆ ಕಳಂಕ. ಆಚಾರ ವಿಚಾರಗಳಲ್ಲಿ ನಿರಾದರಣೆ ತೋರುತ್ತಿದ್ದನು. ಬಾಲ್ಯದಿಂದಲೂ ಅವನು ಇಂತಹ ಕೆಲಸಗಳಲ್ಲಿ ನಿರತನಾಗಿದ್ದನು. ಅವನ ತಂದೆಗೆ ಮಗನ ಚಿಂತೆ. ಅವನು ಜೀವನದಲ್ಲಿ ಸರಿದಾರಿಯಲ್ಲಿ ಸಾಗಲಿ ಎನ್ನುವ ಹಂಬಲ. ಮಗನ ಕೆಟ್ಟ ನಡತೆಯಿಂದ ರೋಸಿ ಹೋದ ತಂದೆ ಒಂದು ಉಪಾಯ ಮಾಡಿದನು. ಅವನು ತನ್ನ ಮಗನಿಗೆ ಹೇಳಿ ಕಳುಹಿಸಿ ಹೇಳಿದನು, ಮಗನೇ, ನಿನ್ನ ಪಡೆದು ನಾನು ದುಃಖಿತನಾಗಿರುವೆ. ಇರಲಿ, ನೀನು ನನ್ನ ಮಗ. ನಿನ್ನ ವರ್ತನೆಯಿಂದ ನಾನು ಅನೇಕ ನಿಂದನೆಗಳಿಗೆ ಒಳಗಾಗಿರುವೆ. ಆದರೆ ನೀನು ನಿನ್ನ ಭವಿಷ್ಯದಲ್ಲಿ ಇಂತಹ ತಪ್ಪುಗಳನ್ನು ಮಾಡಬಾರದು. ಈಗಲೂ ಕಾಲ ಮಿಂಚಿಲ್ಲ. ನಿನ್ನ ಗುಣ ಬದಲಾಗಲಿ. ನೀನು ಕಾರ್ತಿಕ ಮಾಸದ ವ್ರತ ಮಾಡು. ಕಾರ್ತಿಕ ಮಾಸದಲ್ಲಿ ನೀನು ಕಾವೇರಿ ನದಿಯಲ್ಲಿ ಭಕ್ತಿಯಿಂದ ಮಿಂದು ವಿಷ್ಣು ದೇವನಿಗೆ ವಂದಿಸು, ನಮಿಸು. ಹರಿಹರನ ದೇವಾಲಯಗಳಲ್ಲಿ ದೀಪಗಳನ್ನು ಹಚ್ಚಿ ಮಾಡಿದ ತಪ್ಪುಗಳಿಗೆ ಕ್ಷಮೆ ಯಾಚಿಸು. ಪಾಪಗಳಿಂದ ಮುಕ್ತನಾಗಿ ಉತ್ತಮ ಸಂಸಾರಿ ಜೀವನ ನಡೆಸು. ನಿನಗೆ ಒಳ್ಳೆಯದಾಗುತ್ತದೆ. ತಂದೆಯಾಗಿ ನನಗೆ ನೆಮ್ಮದಿ ದೊರಕುತ್ತದೆ. ತಂದೆಯ ಮಾತುಗಳು ಮಗನ ಮೇಲೆ ಎಳ್ಳಷ್ಟೂ ಪ್ರಭಾವ ಬೀರಲಿಲ್ಲ. ಬ್ರಾಹ್ಮಣ ಮಾಡಿದ ಬುದ್ಧಿವಾದ ನಿಷ್ಪ್ರಯೋಜಕವಾಯಿತು. ತಂದೆಯ ಮಾತುಗಳನ್ನು ಕಡೆಗಾಣಿಸಿ ತನ್ನ ಹಿಂದಿನ ನಡತೆಯನ್ನು ಮುಂದುವರೆಸಿಕೊಂಡು ಹೋಗುತ್ತಿದ್ದನು. ತಂದೆ ಬ್ರಾಹ್ಮಣನಿಗೆ ಕೆಟ್ಟ ಕೋಪ ಬಂತು. ಅವನು ಆವೇಶದಿಂದ ಕೂಗಾಡಿದನು. ಪುತ್ರ ವ್ಯಾಮೋಹ ಮನಸ್ಸಿನಿಂದ ದೂರವಾಯಿತು. ತಂದೆ ರೋಷಾವೇಶದಿಂದ ಮಗನಿಗೆ ಶಾಪ ನೀಡಿದನು. ಅವಿವೇಕಿ, ನೀನು ದುಷ್ಟ. ನಿನಗೆ ಈ ಜನ್ಮದಲ್ಲಿ ಪಾಪಗಳಿಂದ ಮುಕ್ತಿ ದೊರಕುವುದಿಲ್ಲ. ನೀನು ಮಾನವನಾಗಿ ಜೀವಿಸುವುದು ಸರಿಯಲ್ಲ. ನಿನ್ನ ಮಾತುಗಳನ್ನು ತಳ್ಳಿ ಹಾಕಿರುವೆ.
ನೀನು ನನ್ನ ಮಾತುಗಳನ್ನು ತಳ್ಳಿ ಹಾಕಿರುವೆ. ನೀನು ಭೂಮಿಯ ಮೇಲೆ ಇಲಿಯಾಗಿ ಜನಿಸಿ ಒಂದು ಮರದ ಬಿಲದಲ್ಲಿ ಸದಾಕಾಲ ಬಿದ್ದುಕೊಂಡಿರು. ಇಲಿ ಒಂದು ಕ್ಷುದ್ರ ಜೀವಿ. ತಂದೆಯ ಕೋಪ ಕಂಡು ಮಗ ತತ್ತರಿಸಿ ಹೋದನು. ಆಗ ಅವನಿಗೆ ವಿವೇಕ ಮೂಡಿತು. ತಂದೆಯ ಮಾತುಗಳಿಂದ ಅತ್ಯಂತ ದುಃಖಿತನಾದನು. ತನಗೆ ಒದಗಿದ ಸ್ಥಿತಿ ಕಂಡು ಮಮ್ಮಲ ಮರುಗಿದನು. ಅವನು ತಂದೆಯ ಬಳಿ ಹೋಗಿ ಕಾಲುಗಳನ್ನು ಹಿಡಿದು ಬೇಡಿಕೊಂಡನು. ತಂದೆ, ನನ್ನನ್ನು ಕ್ಷಮಿಸಿ. ನಾನು ಮಾಡಿದ ಪಾಪಗಳಿಂದ ನಿಮಗೆ ಅಪಾರ ನೋವು ಉಂಟಾಗಿದೆ ಎಂದು ನನಗೆ ಈಗ ಅರಿವಾಗಿದೆ. ನನಗೆ ಇಂತಹ ಕೆಟ್ಟ ಶಿಕ್ಷೆ ಬೇಡ. ನನ್ನನ್ನು ಕ್ಷಮಿಸಿ ಶಾಪ ವಿಮೋಚನೆಗೆ ದಾರಿ ತೋರಿಸಿ. ಮಗನ ಕಡೆ ಬ್ರಾಹ್ಮಣ ಕನಿಕರದಿಂದ ನೋಡಿದನು. ಅವನ ಬದಲಾವಣೆ ಕಂಡು ಸಂತಸಪಟ್ಟನು. ಅವನಿಗೆ ಪಶ್ಚಾತ್ತಾಪ ಉಂಟಾಗಿದೆ ಎಂದು ಅರಿತು ಸಂಭ್ರಮಪಟ್ಟನು. ಅವನು ಮನಸ್ಸಿನಲ್ಲಿ ಮಗನಿಗೆ ಆಶೀರ್ವಾದ ಮಾಡಿದನು. ಮಗನೇ, ಒಂದು ಬಾರಿ ಶಾಪ ನೀಡಿದ ನಂತರ ವಾಪಸ್ಸು ಪಡೆಯಲಾಗದು. ನೀನು ಶಾಪವನ್ನು ಅನುಭವಿಸಲೇಬೇಕು. ಇದು ವಿ ವಿಧಿ ನಿಯಮ. ಮಗನು ತಂದೆಯ ಮನ ಕರಗುವಂತೆ ಪರಿಪರಿಯಾಗಿ ಶಾಪದಿಂದ ಪಾರಾಗುವ ದಾರಿ ಹೇಳು ಎಂದು ಕೇಳಿಕೊಂಡನು. ಆದರೆ ದಾರಿ ಇರಲಿಲ್ಲ. ಬ್ರಾಹ್ಮಣ ಮಗನಿಗೆ ತಿಳುವಳಿಕೆ ಹೇಳಿದನು. ಮಗು, ನನ್ನ ಮಾತು ಕೇಳು. ನೀನು ಇಲಿಯಾಗಿ ಜನ್ಮ ತಾಳಲೇಬೇಕು. ಆದರೆ ನಿನ್ನ ಶಾಪ ವಿಮೋಚನೆಗೆ ಒಂದು ದಾರಿ ಹೇಳುವೆನು. ಆಗ ನಿನಗೆ ಪುನಃ ಮಾನವ ಜನ್ಮ ದೊರಕುವುದು. ತಂದೆ ಮಾತುಗಳನ್ನು ಕೇಳಿ ಮಗನಿಗೆ ಅತೀವ ಸಂತೋಷ ಉಂಟಾಯಿತು. ಕಾರ್ತೀಕ ಮಾಸದ ಮಹಿಮೆಯ ಕಥೆಯನ್ನು ಕೇಳುವುದರಿಂದ ನೀನು ಶಾಪದಿಂದ ವಿಮೋಚನೆ ಪಡೆಯಬಹುದು. ಈ ಮಾತುಗಳನ್ನು ಕೇಳಿದ ಮಗನಿಗೆ ಸಂತೋಷವಾದರೂ ಶಾಪ ಸತ್ಯವಾಗುತ್ತದೆ ಎಂದು ತಿಳಿದು ನೋವು ಉಂಟಾಯಿತು. ಅವನು ಕೂಡಲೇ ತನ್ನ ಜನ್ಮದಿಂದ ದೂರವಾಗಿ ಇಲಿಯ ರೂಪ ಹೊಂದಿದನು. ವರುಷಗಳು ಉರುಳಿತು. ಇಲಿಯ ಜನ್ಮ ತಾಳಿದ ಬ್ರಾಹ್ಮಣನ ಮಗನು ದಟ್ಟವಾದ ಘೋರ ಅರಣ್ಯದ ಒಂದು ಪೊಟರೆಯಲ್ಲಿ ಜೀವಿಸುತ್ತಿದ್ದನು. ಸುತ್ತಲೂ ಅನೇಕ ಬಗೆಯ ಹಣ್ಣು ಹಂಪಲು ಬೆಳೆಯುತ್ತಿತ್ತು. ಅವನು ಹಣ್ಣು ಹಂಪುಗಳ ಹಂಪಲುಗಳ ಸೇವೆ ಸೇವನೆ ಮಾಡುತ್ತಾ ಬಹಳ ಸಂತೋಷದಿಂದ ನಿಶ್ಚಿಂತೆಯಾಗಿ ಕಾಲ ಕಳೆಯುತ್ತಿದ್ದನು. ಕಾರ್ತಿಕ ಮಾಸ ಬಂತು. ಆ ಸಮಯದಲ್ಲಿ ವಿಶ್ವಾಮಿತ್ರ ಕಾವೇರಿ ತೀರಕ್ಕೆ ಸ್ನಾನ ಮಾಡಲು ಬರುತ್ತಿದ್ದನು. ಪ್ರತಿನಿತ್ಯ ಬರುವುದು ಅವನಿಗೆ ವಾಡಿಕೆಯಾಗಿತ್ತು. ವಿಶ್ವಾಮಿತ್ರನು ತನ್ನ ಶಿಷ್ಯರ ಸಮೇತ ಸ್ನಾನಕ್ಕೆ ಬಂದು ಸ್ನಾನಾದಿಗಳನ್ನು ಮುಗಿಸಿದ ನಂತರ ಮರದ ಪೊಟರೆಯ ಕೆಳಗೆ ಕುಳಿತು ತನ್ನ ಶಿಷ್ಯರ ಜೊತೆ ಕಾರ್ತಿಕ ಮಾಸದ ಕಥೆ ವ್ರತವನ್ನು ಪಠಿಸುತ್ತಿದ್ದನು. ಮರದ ಬಿಲದಲ್ಲಿ ವಾಸವಾಗಿದ್ದ ಇಲಿ ಸಹ ಕಥೆಯನ್ನು ಶ್ರವಣ ಮಾಡುತ್ತಿತ್ತು.
ಹೀಗೆ ದಿನ ನಿತ್ಯ ನಡೆಯುತ್ತಿತ್ತು. ಒಂದು ದಿನ ವಿಶ್ವಾಮಿತ್ರ ವ್ರತದ ಕಥೆಯನ್ನು ಹೇಳುತ್ತಿರುವ ಸಮಯದಲ್ಲಿ ಒಬ್ಬ ಕಿರಾತಕ ಅಲ್ಲಿಗೆ ಬಂದನು. ಅವನು ಬೇಟೆಯಾಡಿ ಪ್ರಾಣಿಗಳನ್ನು ಕೊಂದು ತಿನ್ನಲು ಬಂದಿದ್ದನು. ಅವನ ಬಳಿ ಬಿಲ್ಲು ಬಾಣ ಇತ್ತು. ದೂರದಿಂದ ಮರದ ಕೆಳಗೆ ಮನುಷ್ಯರ ಸದ್ದು ಮಾತು ಕೇಳಿಸಿತು. ಅವನು ಮರದ ಬಳಿಗೆ ಸಾರಿ ನೋಡಿದನು. ಮನುಷ್ಯರು ಕಣ್ಣಿಗೆ ಕಾಣಿಸಿದರು. ಅವನ ಮನಸ್ಸಿನಲ್ಲಿ ಕೆಟ್ಟ ಬುದ್ಧಿ ಸುಳಿದಾಡಿತು. ಅವನು ಜನರ ಬಳಿ ಇರುವ ಧನ ಹಣ ದೋಚಿಕೊಂಡು ಹೋಗಬೇಕು ಎಂದು ಭಾವಿಸಿ ಮರದ ಸನಿಹಕ್ಕೆ ಬಂದನು. ಆಗ ವಿಶ್ವಾಮಿತ್ರ ಮುನಿ ಕಾರ್ತೀಕ ಮಾಸದ ಕಥೆಯನ್ನು ಹೇಳುತ್ತಿದ್ದರು. ಈ ಕಥೆಯನ್ನು ಕಿರಾತಕ ಆಲಿಸಿದನು. ಅವನ ಮನಸ್ಸು ಪರಿವರ್ತನೆಯಾಯಿತು. ವಿಶ್ವಾಮಿತ್ರ ಮುನಿಯ ಬಳಿ ಸಾರಿ ಕರಗಳನ್ನು ಜೋಡಿಸಿ ಹೇಳಿದನು, ಮುನಿವರ್ಯರೇ, ತಾವು ಹೇಳುತ್ತಿರುವ ಕಥೆ ಯಾವುದು? ಬೇಡನ ಮಾತುಗಳನ್ನು ಕೇಳಿ ವಿಶ್ವಾಮಿತ್ರ ಮುನಿಗಳು ವಿಸ್ಮಿತರಾಗಿ ಅವನ ಕಡೆ ನೋಡಿದರು. ಅಯ್ಯ, ಈಗ ಕಾರ್ತೀಕ ಮಾಸ. ನಾನು ಕಾರ್ತೀಕ ಮಾಸದ ಮಹಾತ್ಮೆಯನ್ನು ನನ್ನ ಶಿಷ್ಯರಿಗೆ ಹೇಳುತ್ತಿರುವೆನು. ಈ ಮಹಾತ್ಮೆಯನ್ನು ಆಲಿಸಿ ಶ್ರವಣ ಮಾಡಿದರೆ ಸಾಕು, ಮಾಡಿದ ಸಕಲ ಪಾಪಗಳು ನಾಶವಾಗುತ್ತದೆ. ಮುಂಜಾನೆ ಕಾವೇರಿ ನದಿಯಲ್ಲಿ ಸ್ನಾನ ಮಾಡಿ ಹರಿಹರನ ಪೂಜಿಸಿದರೆ ಸನ್ಮಂಗಳ ಉಂಟಾಗುತ್ತದೆ. ಕಾರ್ತೀಕ ಮಾಸದಲ್ಲಿ ಒಂದು ದಿನವಾದರೂ ಪುಣ್ಯ ನದಿಯಲ್ಲಿ ಮಿಂದು ಪೂಜಿಸಿದರೆ ಸಕಲ ಸುಖ ಶಾಂತಿ ಲಭಿಸುತ್ತದೆ. ಮರದ ಪೊಟರೆಯಲ್ಲಿದ್ದ ಇಲಿಯು ಕೂಡಲೇ ಹೊರಗೆ ಬಂದು ಶಾಪದಿಂದ ಮುಕ್ತಿ ಹೊಂದಿ ತನ್ನ ಜನ್ಮ ತಾಳಿತು. ತನ್ನ ಎದುರಿಗೆ ಬಂದ ಬ್ರಾಹ್ಮಣ ಕುಮಾರನ ನೋಡಿ ವಿಶ್ವಾಮಿತ್ರರು ಪ್ರಶ್ನಿಸಿದರು, ನೀನು ಯಾರು? ಬ್ರಾಹ್ಮಣನು ಬ್ರಾಹ್ಮಣ ಕುಮಾರನು ತನ್ನ ಶಾಪದ ಕಥೆ ಹೇಳಿ ತನಗೆ ಕಾರ್ತೀಕ ಮಾಸದ ಮಹಾತ್ಮೆ ಶ್ರವಣ ಮಾಡಿದ್ದರಿಂದ ಮುಕ್ತಿ ದೊರಕಿತು ಎಂದು ಹೇಳಿ ಹರ್ಷಚಿತ್ತನಾದನು. ವಿಶ್ವಾಮಿತ್ರ ಮುನಿಗಳು ಸಂತೋಷದಿಂದ ಬೇಡ ಮತ್ತು ಬ್ರಾಹ್ಮಣ ಕುಮಾರನಿಗೆ ಆಶೀರ್ವಾದ ಮಾಡಿ ಕಳುಹಿಸಿಕೊಟ್ಟರು. ಈ ಕಥೆಯನ್ನು ಜನಕ ಮಹಾರಾಜನಿಗೆ ವಸಿಷ್ಠ ಮುನಿಗಳು ಹೇಳಿ ಮುಂದಿನ ಕಥೆ ಹೇಳಲು ಸನ್ನದ್ಧರಾದರು ಎಂದು ಹೇಳುವಲ್ಲಿಗೆ ಐದನೆಯ ಅಧ್ಯಾಯ ಮುಗಿಯಿತು.